ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ SIDDU GOWDA ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ತುಂಬ ದೂರ ಪ್ರಯಾಣ ಮಾಡ್ತಾ ಇದ್ದೀವಿ. ಅಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತೇಳಿ ಅಂತೇಳಿ ಹೊರಟಿದ್ದೀವಿ. ಇವನು ನನ್ನ ತಮ್ಮ, ನಮ್ಮ ಚಿಕ್ಕಪ್ಪನ ಮಗ ತೇಜು ಅಂತ ಇವನ ಹೆಸರು, ನೇಮಿಸ್ ತೇಜು ಅಂತ ಕರೀತಾನೆ ಅವನ. ಆಮೇಲೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿರೋ ದೇವಸ್ಥಾನ ಯಾವುದಪ್ಪ ಅಂತ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಎಲ್ಲರೂ ವೀಡಿಯೋಗಳಲ್ಲಿ, ಸಿನಿಮಾಗಳಲ್ಲಿ ನೋಡಿರ್ತೀರ. ಅದರದ್ದೇ ಆದಂಥ ಒಂದು ಸಿನಿಮಾ ಇದೆ, ಅದರದ್ದೇ ಆದಂಥ ಒಂದು ಒಂದು ಒಳ್ಳೆ ವಿಚಾರ ಇದೆ. ಅದನ್ನೆಲ್ಲ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಅಲ್ಲಿ ತನಕ ನೀವು ವೆಯ್ಟ್ ಮಾಡಿ, ಕಾಯ್ತಾ ಇರಿ, ವಿಡಿಯೋನ ಪೂರ್ತಿ ನೋಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ. ಹಾಂ, ಕಟ್ ಮಾಡಿ ಮಾಡಿ. ಕ್ಷೇತ್ರದ ಹೆಬ್ಬಾಗಿಲು. ಹಾಯ್, ನಮಸ್ತೆ. ನಾವಿಂದು ಚಿಕ್ಕಲ್ಲೂರು ಕ್ಷೇತ್ರಕ್ಕೆ ಬಂದಿದ್ದೀವಿ. ಚಿಕ್ಕಲ್ಲೂರು ಕ್ಷೇತ್ರ ಆಲ್ಮೋಸ್ಟ್ ಎಲ್ಲರಿಗೂ ನಿಮಗೆ ಗೊತ್ತು. ಶ್ರೀ ಘನನೀಲಿ ಸಿದ್ದಪ್ಪಾಜಿಯವರು ನೆಲೆಗೊಂಡಿರುವಂಥ ಕ್ಷೇತ್ರ. ಘನನೀಲಿ ಸಿದ್ದಪ್ಪಾಜಿಯವರು ಯಾರು, ಅವ್ರು ಯಾಕೆ ಇಲ್ಲಿ ನೆಲೆಗೊಂಡಿದ್ದಾರೆ ಅನ್ನುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಕಾಯ್ತಾ ಇರಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ತುಂಬ ತುಂಬ ಸೂಕ್ಷ್ಮ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಕ್ಷೇತ್ರದಲ್ಲಿ ಸಿದ್ದಪ್ಪಾಜಿ ಜೊತೆಗೆ ಬೇರೆ ಯಾರ್ಯಾರು ನೆಲೆಗೊಂಡಿದ್ದಾರೆ, ಯಾರ್ಯಾರು ಇದ್ದಾರೆ, ಮತ್ತು ಈ ಕ್ಷೇತ್ರದ ಪವಾಡ ಏನು, ಮತ್ತು ಇಲ್ಲಿನ ಆಚರಣೆ ವಿಚಾರಣೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಕಾಯ್ತಾ ಇರಿ. Hi friends, finally we reached the place ಅಂತ ಅಂದರೆ ನಾವೀಗ ದೇವಸ್ಥಾನನ ತಲುಪ ಆಗಿದೆ. ಇವಾಗ ನಾವು ದೇವಸ್ಥಾನದ ಹತ್ರ ಇದ್ದೀವಿ ಕೂಡ. ದೇವಸ್ಥಾನದ ಒಳಗಡೆ ಹೋಗೋಕ್ಕೂ ಮುಂಚೆ ದೇವಸ್ಥಾನ ಹೊರಗಡೆ ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಬಿಡಿ ಒಂದ್ಸರಿ ನೋಡಿ. ಏನು ಇದು ಮೂಲ ದೇವಸ್ಥಾನ ಗೆಳೆಯರೆ. ಇದೇನಿದು, ಇದು ಕಟ್ಟೆ ಥರ ಕಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಇದು ಬಂದು ಚಂದ್ರಮಂಡಲ ಹತ್ಸೋ ಜಾಗ ಅಂತ. ಚಂದ್ರಮಂಡಲ ಅಂತ ಅಂದರೆ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಹುಣ್ಣಿಮೆ ಬರುತ್ತಲ್ಲ, ಹುಣ್ಣಿಮೆ ದಿನ ಜಾತ್ರೆ ಪ್ರಾರಂಭವಾಗೋ ದಿನ ಚಂದ್ರಮಂಡಲ ಅಂತ ಅಂದ್ಬಿಟ್ಟು ಹತ್ತಿಯಿಂದ ಮಾಡಿದಂಥ ಒಂದು ಚಂದ್ರನ ಆಕೃತಿಯಾದಂಥ ಇದಕ್ಕೆ ದೇವ ದೀಪವನ್ನು ದೀಪವನ್ನು ಸ್ಪರ್ಶಿಸಿ ಅದು ಹೊತ್ತಿ ಉರಿ ಹೊತ್ತಿ ಉರಿಯುತ್ತೆ. ಸೊ ಅದನ್ನು ಚಂದ್ರಮಂಡಲ ಅಂತ ಕರೀತಾರೆ. ಅದ್ರ ಫೋಟೋನ ನಾನು ಇಲ್ಲಿ ಹಾಕಿದ್ದೀನಿ ನೋಡಿ, ಯಾವ ರೀತಿ ಅದು ಚಂದ್ರಮಂಡಲ ಉರಿಯುತ್ತೆ ಅಂದ್ಬಿಟ್ಟು. ಬನ್ನಿ ಸ್ನೇಹಿತರೆ, ಮೊದಲು ದೇವ್ರ ದರ್ಶನ ಮಾಡ್ಕೊಂಬಿಡುವ.
ದೇವ್ರ ದರ್ಶನ ಆದಮೇಲೆ ಮುಂದಿನ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡೋಣ, ಬೇರೆ ಬೇರೆ ವಿಚಾರಗಳನ್ನ ನಾನು ನಿಮಗೆ ಹೇಳ್ತೀನಿ. ಒಳಗಡೆ ದರ್ಶನ ಮಾಡಿದ್ದಾಯ್ತು ಗೆಳೆಯರೆ. ಇವಾಗ ನಾನು ನಿಮಗೆ ಮೂಲ ಸಮಾಧಿ ಅಂತ ಅಂದರೆ ನಮ್ಮ ಸಿದ್ದಪ್ಪಾಜಿಯವರು ಐಕ್ಯವಾಗಿರುವಂಥ ಮೂಲ ಸಮಾಧಿಯನ್ನು ತೋರಿಸ್ತೀನಿ
ಇದೆಯಾ? ಇಷ್ಟೇ ಕರ್ಪೂರ ಇದೇನಾ?
ನೋಡಿ ಸ್ನೇಹಿತರೆ. ಇದು ನಮ್ಮ ಘನನೀಲಿ ಸಿದ್ದಪ್ಪಾಜಿಯವರು ಐಕ್ಯವಾಗಿರುವಂತಹ ಮೂಲ ಸಮಾಧಿ. ಗೆಳೆಯರೆ, ಕುರುಬನ್ಕಟ್ಟೆ ಕಂಡಾಯ ಅಂತ ಕೇಳಿರ್ತೀರಿ ನೀವು, ಅದನ್ನು ನಾನು ನಿಮಗೆ ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ವೀಕ್ಷಕರೇ, ಇದು ಕುರುಬನ್ಕಟ್ಟೆ ಕಂಡಾಯ ಅಂತ. ಯಾವುದೇ ಪೂಜೆ ಮಾಡಲಿ ಈ ಕಂಡಾಯನ ಇಟ್ಟು ಪೂಜೆ ಮಾಡ್ತಾರೆ. ಇದ್ರ ವಿಶೇಷ ಇದ್ರ ವಿಶೇಷತೆ ಗೊತ್ತಾ ನಿಮಗೆ? ಸಿದ್ದಪ್ಪಾಜಿಯವರು ಹಲಗೂರಿಗೆ ಭಿಕ್ಷೆ ಬೇಡಲು ಹೋಗ್ಬೇಕಾದ್ರೆ ಈ ಕುರ್ಬನ್ಕಟ್ಟೆ ಕಂದಾಯನ ತನ್ನ ಹೆಗಲ ಮೇಲೆ ಇಟ್ಕೊಂಡು ಹೋಗಿರ್ತಾರೆ. ಮುತ್ತರಾಯ ಅಂದ್ರೆ ಆಂಜನೇಯ ಮುತ್ತೆತ್ರಾಯ ಇಲ್ಲಿ ಹೆಂಗ್ ಬಂದ್ರು ಅಂತ ಯೋಚನೆ ಮಾಡ್ತಿದ್ದೀರಾ ನೀವು. ಸಿದ್ದಪ್ಪಾಜಿ ಪವಾಡಗಳು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಆಂಜನೇಯ ಮುತ್ತೆತ್ರಾಯ ಇಲ್ಲಿ ಹೆಂಗ್ ಬಂದ್ರು ಅಂತ. ನಿಮಗೆ ಗೊತ್ತಿರೋ ಹಾಗೆ ಮುತ್ತತ್ತಿ ಅಂತ ಕೇಳಿರ್ತೀರಲ್ಲ, ಮುತ್ತತ್ತಿಲಿ ಮುತ್ತುರಾಯ ಸೀತಾಮಾತೆಯ ಮೂಗುತಿಯನ್ನ ಹೊಳೆ ಮುತ್ತತ್ತಿ ಹೊಳೆನಲ್ಲಿ ಎತ್ತಿ ಎತ್ಕೊಟ್ಟಂತಹ ಜಾಗ ಅದು. ಅದಕ್ಕೆ ಅದು ಮುತ್ತತ್ತಿ ಅಂತ ಹೆಸರಾಯಿತು. ಆ ಮುತ್ತತ್ತಿ ಇಲ್ಲಿ ಇದ್ದಂಥ ನಮ್ಮ ಮುತ್ತುರಾಯ, ಮುತ್ತೆತ್ರಾಯ, ಆಂಜನೇಯ ಏನೇ ಏನಿದ್ದಾರೆ, ನಮ್ಮ ಸಿದ್ದಪ್ಪಾಜಿ ಅವರು ಅಲಗೂರ್ಗೆ ಭಿಕ್ಷೆಗೆ ಅಂತ ಹೋಗ್ಬೇಕಾದ್ರೆ ಮಧ್ಯ ಹೊಳೆ ದಾಟಬೇಕಾದ್ರೆ ಆ ಮುತ್ತತ್ರಾಯರ ಪರಿಚಯ ಆಗುತ್ತೆ. ಆ ಮುತ್ತತ್ರಾಯರೇ ಇವರು. ಆ ಸಿದ್ದಪ್ಪಾಜಿಯವರು ಹೇಳ್ತಾರೆ, ನನ್ನ ದೇವಸ್ಥಾನದ ಹಿಂದೆಗಡೆ ನೀನು ನೆಲೆಯಾಗು ಅಂತ. ಆ ಒಂದು ಕಾರಣಕ್ಕೆ ಮುತ್ತತ್ರಾಯ ಇಲ್ಲಿ ನೆಲೆಯಾಗಿದ್ದಾರೆ. ಗೆಳೆಯರೆ, ಇಲ್ಲಿ ಧೂಪವನ್ನು ಹಾಕುವಂತಹ ಜಾಗ ಇದು. ಬಂಧುಗಳೇ, ಬೆಂಗಳೂರಿನಿಂದ ಸುಮಾರು ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಚಿಕ್ಕಲ್ಲೂರು ಎಂಬ ಕ್ಷೇತ್ರದಲ್ಲಿ ನೆಲೆಯಾಗಿರುವಂತಹ ಘನನೀಲಿ ಸಿದ್ದಪ್ಪಾಜಿಯವರ ದೇವಸ್ಥಾನದ ದರ್ಶನವನ್ನು ನೀವು ಮಾಡಿದ್ರಿ. ಇದರ ಸ್ಥಳ ಪುರಾಣವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಾನು ಸವಿಸ್ತಾರವಾಗಿ ನಿಮಗೆ ಹೇಳ್ತೀನಿ. ಹಾಗೂ ಇಲ್ಲಿಂದ ಸ್ವಲ್ಪ ದೂರ ಐನೂರು ಮೀಟರ್ ದೂರದಲ್ಲಿ ವಾಜರ ಮಠ ಅಂತ ಒಂದು ಇನ್ನೊಂದು ದೇವಸ್ಥಾನ ಇದೆ, ಅದು ಸಿದ್ದಪ್ಪಾಜಿ ದೇವಸ್ಥಾನನೇ. ಇಲ್ಲಿ ಈ ದೇವಸ್ಥಾನದಲ್ಲಿ ಎಲ್ಲ ಎಲ್ಲ ವರ್ಗದ ಜನರು ಕೂಡ ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಆದರೆ ವಾಜರ ಮಠ ಅಂತ ನಾವು ಏನು ಹೇಳ್ತೀವಿ ಆ ಕಡೆ ಇದೆ, ಅದು ವಾಜರ ಮಠ ಅಂತ ಏನು ಹೇಳ್ತೀವಿ, ಅಲ್ಲಿ ಬಂದು ಮೂಲ ಈ ಆಚಾರ್ಯ ಆಚಾರ್ಯ ಅಂತ ನಾವು ಕರಿತೀವಲ್ಲ, ಆ ಆಚಾರಿ ಅಂದರೆ ಪಾಳ್ಯಗಾರರು ಏನಿದ್ರು ಆ ಆಚಾರ್ಯ ವಂಶಸ್ಥರು ಮಾತ್ರ ಅಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಮಾಂಸಾಹಾರ ಮಾಡುವುದಿಲ್ಲ. ಸೊ ಅದ್ರ ಅಲ್ಲಿ ನಿಮಗೆ ಸಿದ್ದಪ್ಪಾಜಿಯವರು ನಡೆಸಿದಂತಹ ಪವಾಡಗಳು, ಮಾಡಿದಂಥ ಪವಾಡಗಳನ್ನ ಪೂರ್ಣ ವಿಷಯವನ್ನು ನಾನು ನಿಮಗೆ ಅಲ್ಲಿ ತೋರಿಸ್ತೀನಿ. ಯಾಕಂದರೆ ಅಲ್ಲಿ ನಿಮಗೆ ವಿವರವಾಗಿ ತೋರಿಸ್ತೀನಿ, ಚಿತ್ರ ಸಹಿತ ತೋರಿಸ್ತೀನಿ. ಅಲ್ಲಿ ಹೋಗಿ ನಾವು ಈಗ ಸದ್ಯಕ್ಕೆ ಅಲ್ಲಿಗೆ ಹೋಗ ಸಿದ್ದಪ್ಪಾಜಿ ಅವ್ರದ್ದು ನೋಡಿ ಅವರ.